ನಗರ ಯೋಜನೆಯ ವಿಭಾಗದಲ್ಲಿ ಒಬ್ಬ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಂತಹ ಶ್ವೇತಾರವರು ಉತ್ರಳ್ಳಿ ವಾರ್ಡ್ನಲ್ಲಿರುವಂತಹ ಒಂದು ವಸತಿ ಕಟ್ಟಡಕ್ಕೆ ನಕ್ಷೆ ಮಂಜೂರಾತಿ ಮಾಡೋದಕ್ಕೆ ಇಪ್ಪತ್ತೈದು ಸಾವಿರ ಹಣವನ್ನ ಬೇಡಿಕೆ ಇಟ್ಟಿದ್ರು. ಈ ವಿಚಾರವಾಗಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಆ, ಬೊಮ್ಮನಹಳ್ಳಿ ಜಂಟಿ ಆಯುಕ್ತರ ಗಮನಕ್ಕೆ ಲಿಖಿತವಾಗಿ ಸಾಕ್ಷಿ ಸಮೇತ ಒಂದು ದೂರು ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಆದರೆ ಈ ಜವಾಬ್ದಾರಿಯುತ ಜಂಟಿ ಆಯುಕ್ತರಾದಂಥವರು ಈಕೆಯನ್ನ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಈ ಸಾಕ್ಷಿ ಸಮೇತ ಬಂದಂತ ದೂರು ಅರ್ಜಿಗೆ ಆಕೆಯನ್ನ ಆ, ಇಲಾಖೆಯಿಂದ ವಜಾ ಮಾಡಬೇಕಿತ್ತು, ಒಂದು ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಇದ್ಯಾವುದನ್ನು ಮಾಡದಂತಹ ವಲಯ ಆಯುಕ್ತರು ಆಕೆಯನ್ನ ಪ್ರೊಟೆಕ್ಟ್ ಮಾಡಿ ಪ್ರಾಜೆಕ್ಟ್ನ ವಿಭಾಗಕ್ಕೆ ಅದೇ ವಲಯದಲ್ಲಿ ಟ್ರಾನ್ಸ್ಫರ್ ಮಾಡಿರೋದು ಎಷ್ಟು ಮಟ್ಟಕ್ಕೆ ಸರಿ? ಈ ಬಿಬಿಎಂಪಿ ಅಧಿಕಾರಿಗಳ ಈ ಭ್ರಷ್ಟಾಚಾರಕ್ಕೆ ಇಂತಹ ಹಿರಿಯ ಅಧಿಕಾರಿಗಳು I A S K S ಗಳೇ ಸಪೋರ್ಟ್ ಮಾಡ್ತಿದ್ದಾರಾ?
ಪೆನ್ ಡ್ರೈವ್ ಕೇಸ್ ಹಲ್ಚಲ್ ಎಬ್ಸಿದ್ರು ಕೂಡ ಪ್ರಜ್ವಲ್ ರೇವಣ್ಣ ಬಗ್ಗೆ ಈ ಕ್ಷಣದವರೆಗೂ ಸುಳಿವಿಲ್ಲ. ಇನ್ನೆಷ್ಟು ದಿನ ಕಾಯೋದು? ಮುಂದೆ ಎಸ್ ಐ ಟಿ ಆಗಲಿ.